ಹಲಸಿತುಗಾಂವ್‌ನಲ್ಲಿ ಅದ್ದೂರಿ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ಇಂದಿನಿಂದ ಆರಂಭ. ಭಾಲ್ಕಿ ತಾಲೂಕಿನ ಗಡಿ ಗ್ರಾಮವಾದ ಹಲಸಿತುಗಾಂವ್ ಗ್ರಾಮದಲ್ಲಿರುವ ಪ್ರಸಿದ್ಧ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಪ್ರತಿ 3 ವರ್ಷಗಳಿಗೊಮ್ಮೆ ಆಚರಿಸಲಾಗುವ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವವು ಈ ಬಾರಿ ಭಕ್ತಿ, ವೈಭವ ಹಾಗೂ ಶಿಸ್ತಿನೊಂದಿಗೆ ಜನವರಿ 14ರಿಂದ 19ರವರೆಗೆ ಅದ್ದೂರಿಯಾಗಿ ಜರುಗಲಿದೆ. ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿರುವ ಈ ಕ್ಷೇತ್ರಕ್ಕೆ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ತೆಲಂಗಾಣ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು, ಜಾತ್ರೆ ಗಡಿ ರಾಜ್ಯಗಳ ಭಕ್ತರ ಭಕ್ತಿ ಸಂಗಮವಾಗಿ ರೂಪುಗೊಳ್ಳುತ್ತಿದೆ. ಶ್ರೀ ಮಹಾಲಕ್ಷ್ಮೀ ದೇವಿಯ ಆರಾಧನೆ ಗ್ರಾಮೀಣ ಸಂಸ್ಕೃತಿ, ಸಾಮಾಜಿಕ ಸೌಹಾರ್ದತೆ ಹಾಗೂ ಪರಸ್ಪರ ನಂಬಿಕೆಯ ಪ್ರತೀಕವಾಗಿದ್ದು, ಈ ಜಾತ್ರೆ ಕೇವಲ ಧಾರ್ಮಿಕ ಆಚರಣೆಗೆ ಸೀಮಿತವಾಗದೆ ಗ್ರಾಮೀಣ ಬದುಕಿನ ಸಾಂಸ್ಕೃತಿಕ ಉತ್ಸವವಾಗಿ ಗುರುತಿಸಿಕೊಂಡಿದೆ. ವರ್ಷಗಳ ಪರಂಪರೆಯನ್ನ ಹೊತ್ತು ಸಾಗುತ್ತಿರುವ ಈ ಯಾತ್ರೆ ಭಕ್ತರ ಅಚಲ ವಿಶ್ವಾಸವನ್ನ ಪ್ರತಿಬಿಂಬಿಸುತ್ತದೆ. ವಿಧಿವಿಧಾನಗಳ ವೈಭವ. ಯಾತ್ರೆಯ ಮೊದಲ ದಿನವಾದ ಜನವರಿ 14ರಂದು ಶ್ರೀ ಮಹಾಲಕ್ಷ್ಮಿ ಮಹಾದೀಪ ಬೆಳಗುವಿಕೆ ಹಾಗೂ ಮಾಲೆಗಳ ಪ್ರತಿಷ್ಠಾಪನೆಯೊಂದಿಗೆ ಜಾತ್ರೆಗೆ ಅಧಿಕೃತ ಚಾಲನೆ ದೊರೆಯಲಿದೆ. ಜನವರಿ 15ರಂದು ಮಂಟಪವನ್ನ ಸೊಗಸಾಗಿ ಅಲಂಕರಿಸಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯಲಿವೆ. ಜನವರಿ 16ರಂದು ಯಾತ್ರೆಯ ಪ್ರಮುಖ ಆಕರ್ಷಣೆಯಾದ ಭವ್ಯ ಪಲ್ಲಕ್ಕಿ ಮೆರವಣಿಗೆ ಜರುಗಲಿದ್ದು, ಸಾವಿರಾರು ಭಕ್ತರು ದೇವಿಯನ್ನ ಭಕ್ತಿ ಭಾವದಿಂದ ದೇವಸ್ಥಾನಕ್ಕೆ ಕರೆತರುವರು. ಈ ಸಂದರ್ಭದಲ್ಲಿ ಪುನರ್ಪೌಲಿ ನೈವೇದ್ಯ ಸಮರ್ಪಣೆ ನಡೆಯಲಿದೆ. ಜನವರಿ 17ರಂದು ಮಹಾ ನೈವೇದ್ಯದೊಂದಿಗೆ ಮಹಾಪೂಜೆ, ಜನವರಿ 18ರಂದು ಭಕ್ತರಿಗೆ ಕೊಂಡ ವಿತರಣೆ ಹಾಗೂ ಜನವರಿ 19ರಂದು ದೇವಿಯ ನಿರ್ಗಮನದೊಂದಿಗೆ ಜಾತ್ರೆಗೆ ಸಮಾರೋಪ ದೊರೆಯಲಿದೆ. ದೇಣಿಗೆಯಲ್ಲಿ ಪಾರದರ್ಶಕತೆಗೆ ನೂತನ ಮಾದರಿ. ಈ ಬಾರಿ ಯಾತ್ರಾ ಮಹೋತ್ಸವಕ್ಕೆ ಪಾರದರ್ಶಕ ಆಡಳಿತದ ಹೊಸ ಅಧ್ಯಾಯ ಬರೆಯಲಾಗಿದೆ. ಹಣಕಾಸಿನ ಅಕ್ರಮ ಹಾಗೂ ಅನಧಿಕೃತ ವಸೂಲಿಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ ಮೊದಲ ಬಾರಿಗೆ ಕ್ಯೂಆರ್ ಕೋಡ್ ಮೂಲಕ ದೇಣಿಗೆ ಸಲ್ಲಿಸುವ ವ್ಯವಸ್ಥೆ ಜಾರಿಗೆ ತಂದಿದೆ. ಈ ವ್ಯವಸ್ಥೆಯಿಂದ ಭಕ್ತರು ನೇರವಾಗಿ ಟ್ರಸ್ಟ್ ಖಾತೆಗೆ ದೇಣಿಗೆ ನೀಡಬಹುದಾಗಿದೆ. ಮೊಬೈಲ್ ಅಥವಾ ನೆಟ್ವರ್ಕ್ ಸೌಲಭ್ಯವಿಲ್ಲದ ಭಕ್ತರಿಗಾಗಿ ದೇವಸ್ಥಾನದ ಮುಂಭಾಗದಲ್ಲಿ ಅಧಿಕೃತ ದೇಣಿಗೆ ಪೆಟ್ಟಿಗೆಯನ್ನ ಸ್ಥಾಪಿಸಲಾಗಿದೆ. ಟ್ರಸ್ಟ್ ಅಧ್ಯಕ್ಷ ರಾಜಕುಮಾರ್ ಪಾಟೀಲ್ ಸುಪ್ರಭಾತ ಸುದ್ದಿವಾಹಿನಿಗೆ ಮಾತನಾಡಿ, ಯಾತ್ರೆಯ ಪಾವಿತ್ರ್ಯ ಕಾಪಾಡುವುದು ಮತ್ತು ಭಕ್ತರ ನಂಬಿಕೆಯನ್ನ ಗಟ್ಟಿಗೊಳಿಸುವುದೇ ನಮ್ಮ ಉದ್ದೇಶ. ಪಾರದರ್ಶಕ ದೇಣಿಗೆ ವ್ಯವಸ್ಥೆ ದೇವಸ್ಥಾನದ ಅಭಿವೃದ್ಧಿಗೆ ನೆರವಾಗಲಿದೆ ಎಂದು ಹೇಳಿದರು. ಈ ನೂತನ ಉಪಕ್ರಮಕ್ಕೆ ಭಕ್ತರು ಹಾಗೂ ಸಾರ್ವಜನಿಕ ವಲಯದಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ.
ಸಕಲ ಸಿದ್ಧತೆ, ಗಣ್ಯರ ಭೇಟಿ. ಯಾತ್ರಾ ಮಹೋತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಹಾಗೂ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಸೇರಿದಂತೆ ಹಲವರು ಭೇಟಿ ನೀಡುವ ನಿರೀಕ್ಷೆ ಇದೆ. ಭಕ್ತರ ಸುರಕ್ಷತೆ, ಸಂಚಾರ ನಿಯಂತ್ರಣ, ಕುಡಿಯುವ ನೀರು, ವಿದ್ಯುತ್, ಆರೋಗ್ಯ ಸೇವೆ, ಸ್ವಚ್ಛತೆ ಹಾಗೂ ತಾತ್ಕಾಲಿಕ ವಸತಿ ವ್ಯವಸ್ಥೆಗಾಗಿ ಗ್ರಾಮ ಪಂಚಾಯಿತಿ, ದೇವಸ್ಥಾನ ಟ್ರಸ್ಟ್ ಹಾಗೂ ಸ್ಥಳೀಯ ಆಡಳಿತದಿಂದ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ. ಶಾಂತಿಯುತ ಮತ್ತು ಶಿಸ್ತಿನ ಜಾತ್ರೆಗೆ ಭಕ್ತರು ಸಹಕರಿಸಬೇಕೆಂದು ಟ್ರಸ್ಟ್ ಮನವಿ ಮಾಡಿದೆ. ಒಟ್ಟಾರೆ ಹಲಸಿ ತುಗಾಂವ್ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವವು ಭಕ್ತಿ, ಸಂಸ್ಕೃತಿ ಮತ್ತು ಪಾರದರ್ಶಕ ಆಡಳಿತದ ಮಾದರಿಯಾಗಿ ಹೊರಹೊಮ್ಮುತ್ತಿದ್ದು, ಗಡಿ ರಾಜ್ಯಗಳ ಧಾರ್ಮಿಕ ಬದುಕಿಗೆ ಹೊಸ ಉತ್ಸಾಹ ತುಂಬುವ ನಿರೀಕ್ಷೆ. ಸುಪ್ರಭಾತ ನ್ಯೂಸ್, ಹಲಸಿ ತುಗಾಂವ್.
मी दिलीप किशनराव पिनाटे, तुगाव या महालक्ष्मी ट्रस्टचा उपाध्यक्ष या नात्यानं सांगू इच्छितो की जास्तीत जास्त भाविक भक्तांनी या महालक्ष्मीच्या दर्शनाचा लाभ घ्यावा. तसेच भाविक भक्तांची गैरसोय होऊ नये म्हणून आम्ही तिन्ही रस्त्यावर, आळवाई रस्ता, भेकर रस्ता, हलसी रस्ता या ठिकाणी वेगवेगळी पार्किंगची व्यवस्था केलेली आहे. तर जास्तीत जास्त लोकांनी आपण महालक्ष्मीचा आशीर्वाद घ्यावा ही विनंती माझ्यातर्फे करतो.
और गांव सब आपका सबका स्वागत, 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 आभारी है सब।
नमस्कार, मी राजकुमार बाबुराव पाटील, तुगाव हलसी, तुगाव हलसी ग्रामस्थ महालक्ष्मी मंदिर ट्रस्टचा अध्यक्ष. सर्वांना, सर्व भाविक भक्तांना आज मकर संक्रांतीच्या हार्दिक शुभेच्छा.
हे यात्रा का तारीखपासून का तारीखपर्यंत आहे पाटील साहेब?
ही यात्रा 14 जानेवारी ते 19 जानेवारीपर्यंत 6 दिवसाची यात्रा आहे. प्रथम दिवशी हिरडे बसवणे हा कार्यक्रम असतो. 15 जानेवारीला मंडप पूजा असते. 16 जानेवारीला संध्याकाळी सांस्कृतिक कार्यक्रम असतो. 17 जानेवारीला महालक्ष्मी स्वगृहाकडून मंदिराकडे येते. 18 जानेवारीला अमावस्ये दिवशी महानैवेद्याचा कार्यक्रम दिवसभर असतो. त्याच्यानंतर 19 तारखेला, 19 जानेवारीला महालक्ष्मी मंदिराकडून लक्ष्मीची पालखी स्वघराकडे जाते व यात्रा संपन्न होते.
व्यवस्था कसं कसं केलं पाटील साहेब?
या यात्रेची व्यवस्था, येणाऱ्या भाविक भक्तांना त्रास होऊ नये म्हणून पोलीस संख्या बळ जास्तीत जास्त मागवण्याचा प्रयत्न केलेला आहे. जवळपास माझ्या अंदाजे 400 ते 500 पोलीस कर्मचारी येतील आणि माझी ग्रामपंचायत बरीच मदत केली. सर्व गाव स्वच्छता, गटारी स्वच्छता, पूर्ण गावामध्ये CCTV कॅमेरे जवळपास माझ्या अंदाजे 25-30 कॅमेरे त्यांनी बसवून दिले.
फोकस बसवून दिले, बरेच हे केलेलं आहे. आणि सगळ्यात महत्त्वाची गोष्ट म्हणजे या यात्रेमध्ये नाविन्य म्हणजे आम्ही पावती जे देणगी देणार आहेत भक्त, ते पावतीचा हे बंद करून आम्ही स्कॅनरद्वारे जो कोणी भक्त देणगी देईल ते स्कॅनरद्वारे घेणार आहे. ज्या भक्तांना काही समजत नाही किंवा कॅश आहे, त्या भक्तांनी दानपेटीमध्ये पैसे घालून टाकण्याची व्यवस्था केलेली आहे.